ಹಾಂ ಹಾಂ
ಜ್ಯೂಸ್ ದ್ರಾಕ್ಷಿ ಜ್ಯೂಸ್ ತುಂಬಾ ಚೆನ್ನಾಗಿರುತ್ತೆ.
ಓಕೆ ಓಕೆ
ಹಾ, ಬೆಂಗಳೂರು ಬ್ಲೂ ಅಂತಾರೆ.
ಹಾಂ ಹಾಂ ಬಟ್ ಇದೇ ಥರ ಬರುತ್ತೆ ಸರ್ ಇದು?
ಇದು ಇದೇ ತರ ಸರ್, ಜಾಸ್ತಿ ಉದ್ದ ಬರಲ್ಲ ಗೊನೆ ಇದು.
ಸಾಮಾನ್ಯ ಅಂಗಡಿಲಿ ನೋಡ್ತೀವಲ್ಲ ಆ ದ್ರಾಕ್ಷಿನ ಅಥವಾ ಬೇರೆ ಥರ ಇದು?
ಇದು ಜ್ಯೂಸ್ಗೆ ಸರ್, ಜ್ಯೂಸ್ಗೆ ಜ್ಯೂಸ್ ದ್ರಾಕ್ಷಿ ಎಲ್ಲಾನು ಇಷ್ಟಿಷ್ಟು ದಪ್ಪ ಬರೋದು, ಉದ್ದ ಬರೋದಿಲ್ಲ ಸರ್.
ಜ್ಯೂಸ್ ಮಾತ್ರ. ಓಕೆ ಓಕೆ
ಹಾ, ಒಂದು ಗ್ರೀನ್ ಇರುತ್ತೆ, ಒಂದು ಪಿಂಕು ಮತ್ತೆ ಪರ್ಪಲ್ ಕಲರ್ ಬರುತ್ತೆ ಸರ್.
ಹಾಂ ಇದು ಯಾವ ಕಲರ್ ಸರ್ ಇದು?
ಇದು ಪರ್ಪಲ್ ಕಲರ್ ಇದೆ.
ಪರ್ಪಲ್ ಕಲರ್.
ಹಾ, ಹಣ್ಣಾಗಿರೋದು.
ಇದು ಹಣ್ಣಾಗಿರೋದು ಅದು?
ಹ್ಮ್ ಇನ್ನ ಇನ್ನು ಫುಲ್ ಮೆದುವಾಗುತ್ತೆ, ತಿಂದ್ರೆ ಸ್ವೀಟ್ ಇರುತ್ತೆ, ಸ್ವಲ್ಪ ಕಹಿನೂ ಇರುತ್ತೆ.
ಓಕೆ ಓಕೆ ಹಾಂ ಹ್ಞೂ ಹ್ಞೂ
ಕಹಿ ಅಂದ್ರೆ ಒಂಥರ ಒಗಗ್ರ ತರ, ಆ ಒಗರಲ್ಲೂ ಏನೋ ತಿನ್ನಕ್ ಒಂಥರ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
Plum sir, Plum ಹೂವು ಆಗ್ತಾ ಇದ್ರೆ ಕಚ್ತಾ ಇಲ್ಲ, ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ಬಿಡ್ಬೋದು ಅನ್ಕೊಂಡಿದ್ದೀನಿ.
okay. ಎಲೆ ಎಲ್ಲ ಉದುರೋಗ್ಬಿಟ್ಟಿದೆ ನಿಮ್ಮ.
ಹೊಡೆದೋಯ್ತು ಸರ್. ಈ ಟೈಮಲ್ಲಿ ಹೊಸ ಚಿಗುರು ಹೊಡೆಯೋಕೆ ಎಲ್ಲ ಉದುರಿದೆ. fruit ಆಡಿದೆ ಸರ್.
ಹಾಂ ಹಾಂ ಹಾಂ
ಇದು ಮಿರಾಕಲ್ fruit. ಈ ಹಣ್ಣು ಬಿಟ್ಟಿಲ್ಲ,
ಇದು ತುಂಬ ಚಿಕ್ಕ ಗಿಡನಾ ಇದು?
ತುಂಬಾ ಚಿಕ್ಕ ಗಿಡ ಸರ್. ಇದೇನು ದೊಡ್ಡ ಗಿಡ ಅಲ್ಲ, ಪಾಟಲ್ಲೇ ಬೆಳ್ಕೊಂಡು ಯಾರು ಬೇಕಾದ್ರೂ ಪಾಟಲ್ಲೇ ಬೆಳ್ಕೊಬೋದು. ಆಕ್ಚುಲಿ ನಾನು ಮುಂಚೆ ಪಾಟ ಬಿಟ್ಟಾಗ ತುಂಬಾ ಕಾಯಿ ಬಿಡ್ತಾ ಇತ್ತು, ನೆಲಕ್ಕೆ ಹಾಕಿದ ಮೇಲೆ ಕಮ್ಮಿ ಆಗಿದೆ.
ಹಾಂ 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 ಹಾಂ
ಈ ಹಣ್ಣು ತಿಂದು ನೀವು ನಿಂಬೆ ಹಣ್ಣು ತಿಂದ್ರೆ ಸ್ವೀಟ್ ಇರುತ್ತೆ.
ಹಾಂ ನಾನು ಒಂದು ಹರೀಶ್ ಅವ್ರ ಮನೆಗೆ ಹೋದಾಗ ಒಂದು ತಿಂದೆ, ಚಿಕ್ಕದು ಅಂದ್ರೆ ತುಂಬಾ ಚಿಕ್ಕದು ಸಣ್ಣದಿರುತ್ತೆ.
ಹಾ ಹಾ ಸಣ್ಣದೇ ಇರುತ್ತೆ ಸರ್, ಜಾಸ್ತಿ ಇರಲ್ಲ. ಹಾ,
ನಾವು ನಿಂಬೆಹಣ್ಣು ನಾವು ಕೂಡ ನಿಂಬೆಹಣ್ಣು ತಿಂದು ನೋಡ್ದು
ಅರ್ಧ ಗಂಟೆವರೆಗೂ ನೀವು ಏನ ತಿನ್ನಿ, ಹುಳಿ ಏನ್ ತಿಂದ್ರು ಸ್ವೀಟ್ ಇರುತ್ತೆ.
ಇಲ್ಲಿ.
ಅಬಿಯೋ ಅಂತ ಸರ್, ಅಬಿಯೋ ಇದು ಎಲ್ಲೋ ಕಲರ್ ಇರುತ್ತೆ, ಹಣ್ಣು ತುಂಬಾ ಚೆನ್ನಾಗಿರುತ್ತೆ ಸರ್.
ಓಕೆ ಹಾಂ
ಮೊನ್ನೆ ರೀಸೆಂಟಾಗಿ ಒಂದ್ ಎರಡು ಹಣ್ಣು ಬಿಟ್ಟಿತ್ತು, ನೋಡ್ತಾ ಇದ್ದೀನಿ ಹಣ್ಣು ಇದೆಯಾ ಅಂತ.
ಹಾಂ ಹಾಂ
ಇಲ್ಲ ಸರ್, ಎಲ್ಲ ಈಗಿನ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ.
ಸರ್ ಇದು ಇದು ಫ್ಲವರಿಂಗ್ ಇಲ್ಲಿ ಬರುತ್ತೆ ಸರ್?
ಆ ಪ್ರತಿ ಕಣ್ ಕಣ್ಣಿಗೂ ಬರುತ್ತೆ ಸರ್ ಅದರಲ್ಲಿ. ಅಂದ್ರೆ ಎಲ್ಲಾದ್ರಲ್ಲೂ ಕಾಯಿ ಬಿಡಲ್ಲ, ಒಂದು ಕೊಂಬೆ ಒಂದು ಎರಡು ಮೂರು ಬಿಡುತ್ತೆ ಸರ್.
ಜಾಯಿಂಟ್ ಜಾಯಿಂಟ್ ಅಲ್ಲಿ ಇದು ಇದು ಕಾಂಡದಲ್ಲಿ ಬರೋದಾ?
ಕಾಂಡದಲ್ಲಿ ಕಾಂಡದಲ್ಲಿ ಹಾ ಕಾಂಡದಲ್ಲಿ ಬರುತ್ತೆ, ಎಲ್ಲ ಕಡೆನೂ ಆಗಿದೆ ಸರ್.
ಕಾಂಡದಲ್ಲಿ ಬರುತ್ತೆ. ಓಕೆ, ಎಲ್ಲ ಕಡೆ ಆಗಿದೆ.
ಹಾ, ತೋ ಹಣ್ಣು ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಫುಲ್ಲು ಸ್ವೀಟ್ ಸರ್.
ಸೊ ಇದು ಯಾವ ಯಾವ ಕಂಟ್ರಿ ಸರ್ ಇದು?
ಎಲ್ಲ ಇದು ಎಲ್ಲ ಫಾರಿನ್ ಗಿಡನೇ, ಈ ಲೈನ್ ಪೂರ್ತಿ ಎಲ್ಲ ಫಾರಿನ್ ಗಿಡ ಸರ್.
ಫಾರಿನ್ ಕಂಟ್ರಿ ಗಿಡಗಳು.
ಹಾ, ನಮ್ಮ ಹರೀಶ್ ಅವ್ರ ಹತ್ರ ಹಣ್ಣು ತಿಂದ್ವಿ ಅಂತೇಳಿ ಸಣ್ಣದಣ್ಣು ಆ ಪನ್ನೀರ್ಲೆ ಸರ್, ಪನ್ನೀರ್ಲೆ ಹಣ್ಣು ಆ್ಯಕ್ಚುಲಿ ವೈಟ್ ಬರುತ್ತೆ ಸರ್.
ಓಕೆ ಓಕೆ ಹ್ಞೂ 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 ಹಾಂ ಪರ್ನೆ ಅಲ್ಲ ಅದು ವೈಟ್ ವೈಟ್ ಬರುತ್ತಲ್ಲ ಸಾಮ್.
ನೀವು ಈಗ ಒಂದು ಸ್ವೀಟ್ ತಿಂದು ತುಂಬಾ ನೀವು ಹೇಳಿರಿ ತುಂಬಾ ಚೆನ್ನಾಗಿತ್ತು ಹಣ್ಣು ಅಂತ.
ಹಾಂ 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 ಹಾಂ
ಇದು ಇದೇ ಗಿಡ ಅವ್ರ ಅದೇ ಅದೇ ಗಿಡದೇ ಕಸಿ ಗಿಡ ಇದು.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಅವ್ರ ಕಸಿ ಗಿಡ ಕೊಟ್ಟಲ್ಲೇ ಹಣ್ಣು ಬಿಟ್ಟಿತ್ತು. ಬಟ್ ಎರಡು ವರ್ಷ ಯಾವುದೇ ಕಾರಣಕ್ಕೂ ಕಸಿ ಗಿಡದಲ್ಲಿ ಹಣ್ಣು ಬಿಡಬಾರ್ದು, ಗಿಡ ಡೆವಲಪ್ಮೆಂಟ್ ಆಗಲ್ಲ.
ಓ ಬೇಗ ಇದಾಗ್ಬಿಡುತ್ತೆ.
ಆಗುತ್ತೆ. ಒಂದು ಕಾಯಿ ಹಣ್ಣು ಯಾವ್ದ್ರಲ್ಲೇ ಬಿಟ್ರು ಗಿಡಕ್ಕೆ ಪೋಷಕಾಂಶ ಬಿಡಲ್ಲ ಸರ್, ಕಾಯಿ ಎಳ್ಕೊಳುತ್ತೆ.
ಹಾಂ ಹಾಂ ಹಾಂ
ಹಂಗಾಗಿ ಎರಡು ವರ್ಷ ಮೂರು ವರ್ಷ ಯಾವ್ದ್ರಲ್ಲೂ ಹಣ್ಣು ಬಿಡಿಸ್ಬಾರ್ದು. ಇದು ಆಲ್ ಸೀಸನ್ ಮಾವು ಸರ್, ಇದು ಯಾವಾಗಲೂ ಬರ್ತಾ ಇರ್ತದೆ.
ಯಾವಾಗಲೂ ಬರ್ತಾ ಇರುತ್ತೆ. ಹ್ಞೂ ಹ್ಞೂ ಹಾಂ ಹಾಂ
ಹ್ಮ್ ಗಿಡ ದೊಡ್ಡದಾಗಲ್ಲ, ಚಿಕ್ಕದೇ ಗಿಡ ಇರುತ್ತೆ, ಆಲ್ ಸೀಸನ್ ಸರ್. ಇದು ವಾಟರ್ ಆಪಲ್, ಯಾರ ಸೀಡ್ಲಿಂಗು ನಮ್ಮ ಹರೀಶ್ ಅವ್ರ ಹಣ್ಣು ತಾಮಂದು ತಿಂದ್ಬಿಟ್ಟು ಹಾಕಿದ ಗಿಡ, ಅದ್ರ ಹಣ್ಣಿನ ಗಿಡನೇ.
ಹಾಂ ಹಣ್ಣಿನ ಗಿಡನೇ ಹಾಕಿದೆ.
ಬಟ್ ಒಂದು ವರ್ಷಕ್ಕೆ ಎಲ್ಲ ಹಣ್ಣು ಬಿಟ್ಟಿದೆ.
ಓಕೆ ಹಾಂ
ಆಕ್ಚುಲಿ ಗ್ರಾಫ್ಟಿಂಗ್ ಅಲ್ಲಿ ಮಾತ್ರ ಒಂದು ವರ್ಷಕ್ಕೆ ಬೆಳೆ ಬಿಡುತ್ತೆ ಅಂತಾರೆ.
ಹಾಂ ಹಾಂ
ಇದು ಗಿಡ ಹಾಕಿ ಸೀಡ್ಲಿಂಗ್ ಅಲ್ಲೇ ಒಂದು ವರ್ಷಕ್ಕೆ ಕಾಯಿ ಬಿಟ್ಟಿತ್ತು
ಸೊ ಸಾಮಾನ್ಯ ಯಾವ ಮಂತಲ್ಲಿ ಬರುತ್ತೆ ಸರ್ ಇದು?
ಸರ್. ಇದು ವರ್ಷಕ್ಕೆ ಒಂದ್ಸಲಿ ಎರಡು, ಇದರಲ್ಲಿ <coughs> ಸೀಡ್ಲಿಂಗ್ ಅಲ್ಲೆಲ್ಲ ಒಂದ್ಸ ಒಂದ್ಸಲಿ ಎರಡು ಸಲ ಬಿಡುತ್ತೆ ಸರ್. ಆಕ್ಚುಲಿ ತುಂಬ ತುಂಬ ಬರುತ್ತೆ, ತುಂಬ ಬರುತ್ತೆ.
ತುಂಬ ತುಂಬ ಬರುತ್ತೆ ಹಣ್ಣುಗಳು.
ಹ್ಮ್ ಇದು ಬೇರಲ್ಸು ಅಂತ ಸರ್.
ಹಾಂ ಹಾಂ
ಹಾ, ಈ ಇದಕ್ಕೆಲ್ಲ ಯೂಸ್ ಮಾಡ್ತಾ ಇರ್ತಾರೆ ನಮ್ದು ಈ ಕಬಾಬು ಎಲ್ಲ ತರಕಾರಿ, ಹಲಸಿನಕಾಯಿ ಥರ ಬರುತ್ತೆ ಕಾಯಿ.
ಹಾಂ ಹ್ಞೂ ಹ್ಞೂ
ಹಾ, ಇದು ಫಿಂಗರ್ ಲೆಮನ್ ಅಂತ. ಹ್ಮ್
ಅಂದ್ರೆ ಫಿಂಗರ್ ಲೆಮನ್ ಅಂದ್ರೆ ಯಾವ ತರ ಬರುತ್ತೆ?
ನಮ್ಮ ಬೆರಳುಗಳು ಯಾವ ಥರ ಇರುತ್ತೋ ಅದೇ ಥರ ನಿಂಬೆಹಣ್ಣು ಕೈಗೆ ಹೆಂಗೆ ಕಾಣುತ್ತೋ ಅದೇ ಥರ ಫಿಂಗರ್ ಲೆಮನ್ ಆ ಥರ ಇರುತ್ತೆ.
ಸೊ ಆ ತರ ಇರುತ್ತೆ. ಸೊ ಇದನ್ನು ಬಿಟ್ಟಿಲ್ಲ ಇದು.
ಇನ್ನ ಬಿಟ್ಟಿಲ್ಲ ಸರ್. ಹ್ಞೂ ಇದು ಚೆರಿ ಸರ್. ಹ್ಞೂ ಚೆ ರೆಡ್ ಚೆರಿ ಬರುತ್ತೆ, ಬಟ್ ಇದು ಹುಳಿ ಹುಳಿ ಬರುತ್ತೆ ಸ್ವಲ್ಪ, ಫುಲ್ ಸ್ವೀಟ್ ಇಲ್ಲ.
ಓ ಚೆರಿ, ರೆಡ್ ಚೆರಿ ಬರುತ್ತಾ? ಓಕೆ ಓಕೆ ಇದು ಇದೇನು?
ನಾವು ಆ್ಯಕ್ಚುಲಿ ಕೇಕಲ್ಲೆಲ್ಲ ಯೂಸ್ ಮಾಡೋ ಚೆರಿನೇ ಬೇರೆ, ಈ ಚೆರಿನೇ ಬೇರೆ.
ಓಕೆ ಓಕೆ ಹಾಂ
ಹಾಂ, ಇದು ಬೇರ್ ಆಪಲ್ ಅಂತ ಸರ್, ಬೂಟಿ ಆಪಲ್ ಅಂತೀವಿ.
ಹಾಂ ಹಾಂ
ಮೊದಲು ಇದು ಪಾರಂ ಎಲ್ಚಿಕಾಯಿ ಅಂದ್ಕೊಳ್ಳಿ, ಇದು ತುಂಬ ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ
ಕಾಯಿ ಸೈಜ್ ಬರುತ್ತೆ, ಸ್ವೀಟು ಇರುತ್ತೆ ಸರ್. ಇದು ಬಿಳಿ ನೇರಳೆ,
ಸೊ ನೇರಳೆ ಹಣ್ಣು ಅಂದರೆ ನೇರಳೆ ಹಣ್ಣು ಬ ಇರುತ್ತೆ, ಕಲರ್ ಇರುತ್ತೆ, ಬಟ್ ಇದು white colour ಇರುತ್ತೆ.
white colour, full white ಇರುತ್ತೆ, ಫುಲ್ಲು ಸ್ವೀಟ್ ಇರುತ್ತೆ. ಆ್ಯಕ್ಚುಲಿ ನಾವು ಮಾಮೂಲಿ ರೆಗ್ಯುಲರ್ ಜಾಮೂನು ಎಲ್ಲ ತಿಂದಾಗ ನಾಲ್ಗೆ ದಪ್ಪ ಆಗುತ್ತೆ. ಈ ಒಂದು ಕೆ ಜಿ ಹಣ್ಣು ತಿಂದ್ರು ನಾಲ್ಗೆ ದಪ್ಪ ಆಗಲ್ಲ, ಬೇ ಸಾಕು ಅಂತ ಅನ್ಸಲ್ಲ, ಫುಲ್ ವೈಟ್ ಇರುತ್ತೆ.
ಸೊ ವೈಟ್ ಕಲರ್ ಬರುತ್ತೆ. ಖಂಡಿತ ನೋಡ್ಬೇಕು ಸರ್, ವೈಟ್ ಕಲರ್ ಹೇಗಿರುತ್ತೆ ನೋಡ್ಬೇಕು ಹಣ್ಣಾದಾಗ.
ಹಾಂ, ತುಂಬ ತುಂಬ ಚೆನ್ನಾಗಿರುತ್ತೆ ಸರ್ ಎಲ್ಲ ಸರ್.
ಇದು ಯಾವ ಮಂತಲ್ಲಿ ಬರುತ್ತೆ ಸರ್ ಸಾಮಾನ್ಯವಾಗಿ?
ಇನ್ನೊಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಇದು ಸ್ಟಾರ್ಟ್ ಆಗುತ್ತೆ ಸರ್.
ಹಣ್ಣಾಗುತ್ತೆ. ಸೊ ಅದು ಇದು ಕಾಯಿ ಇದೆ.
ಅಲ್ಲಿ ಪೀಸ್ ಆಗಿದೆ. ಹಾಂ, ಕಾಯಿ ಇದೆ, ಕಾಯಿ ಹೂವು ಎಲ್ಲ ಇದೆ.
ಓಕೆ ಓಕೆ
ಹಾಂ, ಇದ್ರ ಲೆಕ್ಕ ನೋಡಿದ್ರೆ ಒಂದು ನೂರು ನೂರೈವತ್ತು ಕೆ ಜಿ ಹಣ್ಣು ಸಿಗ್ಬೇಕು ಸರ್ ಇದು ಫ್ಲವರಿಂಗ್ ಅಲ್ಲಿ.
ಸೊ ಏಪ್ರಿಲ್ ಮೇಗಿರುತ್ತೆ.
ಹಾಂ ಸರ್, ಹಾಂ
ಖಂಡಿತ ಸರ್, ನನಗೆ ಒಂದು ಅಟ್ಲೀಸ್ಟ್ ಒಂದು ಹಣ್ಣಾರ ಕೊಡಿ ಸರ್ ಈ ಸಲ.
ಹಾಂ ಖಂಡಿತ ಸರ್. ಇದರಲ್ಲಿ ಹಾಂ ಹಾಂ ಸರ್, ತುಂಬ ಚೆನ್ನಾಗಿರುತ್ತೆ ಸರ್.
ವೈಟ್ ಕಲರ್ ನೋಡೋಣ.
ಹ್ಞೂ ಕಿತ್ಲೆ ಹಣ್ಣು ಸರ್, ಕಿತ್ಲೆ ಹಣ್ಣು ನೋಡಿ, ಅಲ್ಲಿ ನೋಡಿದ್ದು ಈ ಕಿಕ್ಕು ಇದು ಬೇರೆ ಜಾತಿ, ಇದು ಸೈಜ್ ಜಾಸ್ತಿ ಇದೆ.
ಹಾಂ, ಇನ್ನೂ ದೊಡ್ಡದಾಗುತ್ತೆ ಇದು.
ಹಾಂ, ಇದು ದೊಡ್ಡದಾಗುತ್ತೆ ಸರ್, ತುಂಬ ದಪ್ಪ ಇದೆ ಇದು.
ಓಕೆ
ಹಾಂ ಸರ್, ಇದು ಸೀತಾಫಲ.
ಓಕೆ
ಸೀತಾಫಲ ಎಲ್ಲರೂ ವೈಟ್ ಇರುತ್ತೆ, ಇದು ಪಿಂಕ್ ಬರುತ್ತೆ.
ಹಾಂ ಹಾಂ ಒಳಗಡೆ.
ಒಳಗಡೆ ಫುಲ್ ಪಿಂಕ್ ಇರುತ್ತೆ, ಮೇಲೂ ಪಿಂಕೇ ಕಾಣುತ್ತೆ. ಸಿಕ್ಕತ್ತು ಸ್ವೀಟು ಸ್ವೀಟು. ಹ್ಞೂ, ತುಂಬ ಚೆನ್ನಾಗಿರುತ್ತೆ.
ಹಾಂ ಸರ್, ರೈತರಿಗೆ ಈ ಮೂಲಕ ಏನು ನೀವು ವೆರೈಟೀಸ್ ಆಫ್ ಹಣ್ಣುಗಳ ಗಿಡಗಳನ್ನ ತೋರಿಸಿದ್ರಿ, ಸೊ ಇದನ್ನ ಬೆಳೆಯೋದ್ರಿಂದ ಸರ್ ಏನು ಬೆನಿಫಿಟ್ ಅಂತ ಹೇಳ್ತೀರಾ?
ಈಗ ಇನ್ನೂ ಎಲ್ಲ ಚಿಗುರು ಹೊಡಿತಾ ಇದೆ. ಹಾಂ ಸರ್, ಬೆನಿಫಿಟ್ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದೊಂದಷ್ಟೇ.
ಓಕೆ,
ಫಸ್ಟು ನಾವು ನಾವು ಸಣ್ಣ ಹುಡುಗರಲ್ಲೆಲ್ಲ ಮೊದಲು ಹಿತ್ಲು ಗಿಡ ಅಂತ ಹಾಕೋಣರು, ಸಪ್ಪಿ ಮಡಿ ತುಂಡ ಅಂತ ಮಾಡ್ಕೊಳೋರು, ಅದರಲ್ಲೆಲ್ಲ ತರಕಾರಿ ಬೆಳ್ಕೊಳೋರು. ಏನು ತರಕಾರಿ ಏನು ಬೇಕಾದ್ರೂ ಮೆಣಸಿನ್ಕಾಯಿ ಇರ್ಬೋದು, ಗೋರಿಕಾಯಿ ಇರ್ಬೋದು, ಅಡ್ಲಕಾಯಿ ಇರ್ಬೋದು, ಹೀರೆಕಾಯಿ ಇರ್ಬೋದು, ಎಲ್ಲಾನು ನಮ್ಮ ಒಂದೇ ಇದ್ರಲ್ಲೇ ಸಿಗೋದು.
ಒಂದು ಒಂದೇ ಕಡೆ ಬರ್ತಾ ಇತ್ತು ಹಿತ್ತಲು ಅಂದ್ರೆ ಮಾಡ್ತಾ ಇದ್ರು ಎಲ್ಲರೂ.
ಒಂದೇ ಕಡೆಗೆ ಕಾಂಪೌಂಡಾಗೆಲ್ಲ ಬಳ್ಳಿ ಗಿಡ ಹಾಕೋಣರು, ಮಧ್ಯದಲ್ಲೆಲ್ಲ ಗಿಡಗಳು ಹಾಕೋಣರು. ಸೆಕ್ಯೂರಿಟಿಗೆ ಕಾಂಪೌಂಡು, ಆ ಕಾಂಪೌಂಡಲ್ಲಿ ಹೀರೆಕಾಯಿ, ಗೋ ಇದು ಅಡ್ಲಕಾಯಿ, ಹಾಗಲಕಾಯಿ ಇಂಥವೆಲ್ಲ ಬಿಡವು. ಮಧ್ಯದಲ್ಲ ಮೆಣಸಿನ ಗಿಡ, ಸೊಪ್ಪುಗಳು ಎಲ್ಲ ಚಿಲ್ಕೊಳರು. ಇದು ನಾವು ಆ ಉದ್ದೇಶದಿಂದ ಇದೊಂಥರ ಹಣ್ಣಿನ ಗಿಡದೊಂದು ಒಂದು ಇದು ಮಾಡ್ಕೋಣ ಅಂತ ಮಾಡ್ಕೊಂಡಿದ್ದೀವಿ. ಆಕ್ಚುಲಿ ಇದು ರೆವಿನ್ಯೂ ಲ್ಯಾಂಡ್ ಅಲ್ಲ, ಇದು ಆಕ್ಚುಲಿ ನಮ್ದು ಗ್ರಾಮ ಠಾಣ ಕಮರ್ಷಿಯಲ್ ಲ್ಯಾಂಡ್. ಬಟ್ ಖಾಲಿ ಜಾಗ ಇದ್ರೆ ಮನುಷ್ಯನ ಚಂಚಲ ಬುದ್ಧಿ, ಯಾವ ಬೇಕಾದ್ರೂ ಬರೀ ಬಿಲ್ಡಿಂಗ್ ಕಟ್ಟೋಣ ಅದನ್ನು ಮಾಡ್ತಾರ ಅಂತ ಹೇಳ್ಬಿಟ್ಟು ಇದನ್ನ ಹಂಗ್ ಮಾಡೋದು ಬೇಡ, ಹಣ್ಣಿನ ಗಿಡ ಬೆಳ್ಕೋಣ ಅಂತ ಹೇಳಿ ಈ ತರ ಮಾಡ್ಕೊಂಡಿದ್ದೆ.
ಇಲ್ಲ, ಹಣ್ಣಿನ ಗಿಡ ಬೆಳ್ಕೊಂಡಿದ್ರೆ ಏನಂತಂದ್ರೆ ನಾಲ್ಕು ಜನಕ್ಕೆ ಒಂದು ತೋರ್ಸ್ಲಿಕ್ಕೂ ಆಗುತ್ತೆ, ಮತ್ತೆ ಒಂದು ಕಿರು ಪರಿಚಯ, ಈ ಹಣ್ಣಿನ ಬಗ್ಗೆ ಕಿರು ಪರಿಚಯ ಇರ್ಬೋದು, ಅದರ ಒಂದು ಗುಣಮಟ್ಟ ಇರ್ಬೋದು, ಆ ಪ್ರತಿಯೊಂದು ಈಗಿನ ಮಕ್ಳಿಗಿರ್ಬೋದು, ಪ್ರತಿಯೊಬ್ಬರಿಗೆ ಗೊತ್ತಾಗುತ್ತೆ.
ಹಾ ಹ್ಮ್ ಹಾ ಹೌದೌದು ಹ್ಮ್ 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 ಈಗ ಆಚೆ ನಾವು ಏನೋ ಟೆನ್ಷನ್ ಇಂದ ಬರ್ತೀವಿ, ಅಟ್ಲೀಸ್ಟ್ ಇದ್ರೊಳಗೆ ಸುಮ್ಮನೆ ಒಂದ್ಸಲ ಓಡಾಡ್ಕೊಂಡು ನಮ್ಮ ಮೈಂಡ್ ರಿಫ್ರೆಶ್ ಆಗುತ್ತೆ. ಆ ಗಿಡ ನೋಡಿದಾಗ, ಆ ಹಣ್ಣು ತಿಂದಾಗ ಅದೊಂದ್ಸಲ ಚೆನ್ನಾಗಿರುತ್ತೆ. ಹಾಂ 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 ಹಾಂ
ಸೊ ನಾನು ಹರೀಶ್ ಅವ್ರ ಮನೆಗೆ ಹೋದಾಗ ಅವ್ರು ಕೆಲವೊಂದು ಎಲೆಗಳನ್ನ ಕೊಟ್ರು. ನಾನು ಎಲೆ ತಿನ್ನಿ ಅಂತ ಹೇಳಿದ್ರು. ನನಗೆ ಅನಿಸ್ತು ಏನು ಕುರಿನ ನಾನು ಎಲೆ ತಿನ್ನಕ್ಕೆ, ಬಟ್ ಅದು ತಿಂದ ಆದ್ಮೇಲೆ ಅದರ ಟೇಸ್ಟ್ ಏನಿದೆ ನಿಜವಾಗ್ಲೂ ವಂಡರ್ ಅನ್ನಿಸ್ತು.
ಹಾಂ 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 ಹೌದು
ನಾವೊಂದು ಚಾಕ್ಲೇಟ್, ಶುಂಠಿ ಪೆಪ್ಪರ್ ಚಾಕ್ಲೇಟ್ ಇರ್ಬೋದು ಅಥವಾ ಏನಾದ್ರು ಚಾಕ್ಲೇಟ್ ಇರ್ಬೋದು, ಆ ಚಾಕ್ಲೇಟಿನ ಟೇಸ್ಟ್ ಎಲೆ ಇತ್ತು.
ಹೌದು ಹಾಂ ಎಲೆಲಿತ್ತು. ಹಾಂ
ನಿಜವಾಗ್ಲೂ ಎಷ್ಟು ಆ ಒಂದು ಆರ್ಗಾನಿಕ್ ಆಯುರ್ವೇದಿಕ್ ಅಂತ ಅನಿಸ್ಬಿಡ್ತು ನನಗೆ.
ಹೌದು. ಈ ನಾವು ಸೆಂಟರ್ ಫ್ರೆಶ್ ಎಲ್ಲ ಏನು ಹಾಕಂತೀವಿ, ಆ ಎಲೆ ಹಾಕೊಂಡ್ರೆ ಆ ಥರ ಆಗುತ್ತೆ ಸರ್.
ಹೌದೌದು.
ಇದು ವೆರಿಗೇಟೆಡ್ ನೇರಳೆ ಅಂತ.
ಓಕೆ, ಇದು ನೇರಳೆನಾ?
ಇದು ನೇರಳೆನೆ, ಬಟ್ ಈ ಈ ಕಲರ್ ನೋಡಿದ್ರೆ ಗೊತ್ತಾಗುತ್ತೆ ಇದು ವೆರಿಗೇಟೆಡ್ ಅಂತ.
ಓಕೆ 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 ಇದು ಇದು ಯಾವ ಕಲರ್ ಬರುತ್ತೆ ನೇರಳೆ ಹಣ್ಣು?
ಹಾಂ, ಎಕ್ಸಾಕ್ಟಿಕ್ fruit ಇದು ಸರ್. ಇದು ಮಾಮೂಲಿ ಪಿಂಕು ಕಪ್ಪೆ ಇರುತ್ತೆ
ನೇರಳೆ ಹಣ್ಣು ಬರುತ್ತೆ. ಬಟ್ ಬಟ್ ಅಲ್ಲಿ ಕೆಲವು ಎಲೆಗಳೆಲ್ಲ ಬೇರೆ ತರ ಇದೆಯಲ್ಲ ಸರ್ ಅದು?
ಸರ್. ಅದು ಫಸ್ಟ್ ಗ್ರೀನಿಶ್ ಆಗುತ್ತೆ, ಆಮೇಲೆ ನೆಕ್ಸ್ಟ್ ಈ ಕಲರ್ ತಿರುಗುತ್ತೆ,
ಹಾಂ ಹಾಂ. ಸೊ ಗ್ರೀನಿಶ್ ಆದ್ಮೇಲೆ ಚೇಂಜ್ ಆಗುತ್ತೆ.
ಚೇಂಜ್ ಆಗುತ್ತೆ.
ಸೊ ಇದೊಂದು ಇದು ಇದು ಒಂದು ಇದರ ಒಂದು ಪ್ರಕೃತಿ.
ಪ್ರಕೃತಿ ಪ್ರಕೃತಿ. ಹಾಂ
ಓಕೆ, ಇದು ಮೇಡ್ ಇನ್ ಇನ್ ಸರ್ ಇದು?
ಹಾಂ ಸರ್, ಇದೇ ಇದು ಮಾಮೂಲಿ ನಮ್ಮ ಲೋಕಲ್ಲೇನೆ ಇದು ಕ್ರಾಸಿಂಗ್ ಮಾಡಿ ಮಾಡಿರೋದು ಸರ್.
ಹಾಂ
ಮಾಮೂಲಿ ನಮ್ಮ ನಾಟಿಲಿ ಕ್ರಾಸ್ ಮಾಡಿ ಮಾಡಿರೋದು ಸರ್.
ಹಾಂ ಕ್ರಾಸ್ ಮಾಡಿ. ಹ್ಞೂ ಹ್ಞೂ ಹ್ಞೂ
ಹಾಂ, ಇದು ಎಲ್ಲ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ. ಹಾಂ, ಇದು ದೊಡ್ಡ ಮರ ಅಂತ ಹೇಳಿ ಈಗ ಒಂದು ಒಳ್ಳೆ ಟ್ರೆಂಡಲ್ಲಿ ಇವತ್ತು ನ್ಯೂಸ್ ಆಗ್ತಾ ಇದೆ.
ಓಕೆ, ಇದು ತುಂಬ ದೊಡ್ಡ ಮರ ಆಗುತ್ತೆ ಸರ್ ಇದು? ಆಗುತ್ತೆ. ಓಕೆ ಸರ್.
ನಂದು ಮೂರು ವರ್ಷ ತುಂಬ ನಾಲ್ಕನೇ ವರ್ಷಕ್ಕೆ ಕ್ರಾಪ್ ಸ್ಟಾರ್ಟ್ ಆಗಿದೆ ಸರ್. ನೋಡಿ ಇಲ್ಲಿ ಗುಂಚಿದೆ ನೋಡಿ.
ಓಕೆ, ಈ ಗೊಂಚಲು ಇದು.
ಹಾಂ ಸರ್, ಇನ್ನು ಅಡಿಯಿಂದ ಮುಡಿವರೆಗೂ ಕಾಯಿ ಅಂತಾರಲ್ಲ, ಪ್ರತಿಯಿಂದ ಬುಡದಿಂದ ಸುಳಿವರೆಗೂ ಕಾಯಿ ಆಗಿದೆ ಸರ್.
ಹಾಂ ಹಾಂ.
ಹಾಂ, ಅಲ್ಲಿ ಕಾಯಿ ಇದೆ ಸರ್, ಅದನ್ನ ಸೈಜ್ ಬರುತ್ತೆ.
ಓಕೆ, ಈ ಇದು ಕಾಯಿ ಸರ್ ಇದು? ಓಕೆ ಓಕೆ.
ಹಾಂ
ಸೊ ಇದು ಇದು ಕೂಡ ಮಾರ್ಕೆಟಲ್ಲಿ ಸಿಗುತ್ತೆ ಸರ್ ಹಣ್ಣುಗಳೆಲ್ಲ?
ಸರ್, ಮಾರ್ಕೆಟ್ ಸಿಗುತ್ತೆ ಸರ್. ಇದು ಡ್ರೈ fruit, ಹಣ್ಣಲ್ಲ, ಇದು dry fruit dry fruit.
ಮಾರ್ಕೆಟಲ್ಲಿ ಸಿಗುತ್ತೆ. ಹಾಂ ಹಾಂ. dry fruits
ಹ್ಞೂ
ತುಂಬ ಬೆಲೆ ಇದೆ ಸರ್ ಇದಕ್ಕೆ?
ಸರ್, ತುಂಬ ಇದೆ. ಫಾರಿನಲ್ಲಿ ಎರಡು ಸಾವಿರ ಮೂರು ಸಾವಿರ ಅಂತಾರೆ.
ಹಾಂ ಹಾಂ.
ನಮಗೆ ಬೇಡ, ಅಟ್ಲೀಸ್ಟ್ ಅಲ್ಲಿ ಎರಡು ಸಾವಿರ ಮೂರು ಸಾವಿರ ನಾವು ಕಣ್ಣಾಗ ಇಲ್ಲಿ ನೋಡಿ ಬೆಳೆದು ತಿನ್ಬೋದು ಅಂತ ಹಾಕಿದ್ದೀನಿ.
ಹ್ಞೂ ಹ್ಞೂ
ಇದು ಆ್ಯಕ್ಚುಲಿ ರಿಸಲ್ಟ್ ಬರಲ್ಲ ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಮೆಕಡೋಮಿಯಾ ನಮ್ಮ ಏರಿಯಾಕ್ಕೆ ಬರೋದಿಲ್ಲ, ಆ ನ್ಯೂಸಲ್ಲಿ ಹೇಳೋದಲ್ಲ ಸುಳ್ಳು, ನಮ್ಮ ಏರಿಯಾಕ್ಕೆ ಆಗಲ್ಲ ಅಂತ. ನಿಜವಾಗ್ಲೂ ಇದು ನಮ್ಮ ಏರಿಯಾಕ್ಕೆ ಆಗುತ್ತೆ ಅಂತ ಈಗ ಅನಿಸಿದೆ ಸರ್.
ಓಕೆ ಸರ್, ನೀವು ಇದೆಲ್ಲ ನೋಡಿದ್ಮೇಲೆ ನಾವು ಮಲೆನಾಡು ಭಾಗದಲ್ಲಿ ನಾವು ಕೂಡ ಅಟ್ಲೀಸ್ಟ್ ಒಂದೊಂದು ಗಿಡನಾದ್ರು ಬೆಳಿಬೇಕು.
ಹ್ಞೂ ಹ್ಞೂ ಹ್ಞೂ
ಹಿಂದಿನ ಹಿಂದೆ ಮುಂದೆ ಎಲ್ಲ ಕಾಫಿ ಗಿಡ, ಮೆಣಸಿನ ಗಿಡ ಎಲ್ಲ ಬೆಳಿತೀವಿ.
ಹೌದು.
ಜೊತೆಗೆ ಇದೊಂದು ಬೆಳೆದ್ರೆ ಅವರಿಗೂ ಕೂಡ ಹಳ್ಳಿಯವ್ರ ಜನಗಳಿಗೆ ಪರಿಚಯ ಆಗುತ್ತೆ.
ನಮ್ಮ ರೈತರ ಸಲಹೆ ಏನು ಅಂದರೆ, ಈಗ ನಾವು ಎಲ್ಲೋ ಒಂದು ನ್ಯೂಸ್ ನೋಡಿ, ಎಲ್ಲೋ ಯೂಟ್ಯೂಬ್ ನೋಡಿ, ಫೇಸ್ಬುಕ್ ನೋಡಿ ಒಂದು ತಂದ್ಬಿಟ್ಟು ನೂರಾರು ಗಿಡ ಹಾಕೋಕ್ಕಿಂತ ಫಸ್ಟ್ ಒಂದು ಗಿಡ ಹಾಕೊಂಡು ನಾವು ಒಂದು ಎಕ್ಸ್ಪೀರಿಯನ್ಸ್ ತಗೊಂಡು, ಇಲ್ಲ ಮದರ್ ಪ್ಲಾಂಟ್ ಆದ್ರೂ ಮಾಡ್ಕೊಳ್ಳಿ, ಇಲ್ಲ ನಾನು ಬೇರೆ ಗಿಡ ತಂದು ಹಾಕಿದ್ರೆ ನಮ್ಗೆ ಅದೊಂದು ಅನುಭವ ಗೊತ್ತಾಗುತ್ತೆ, ಇದು ನಮ್ಮ ಏರಿಯಾಕ್ಕೆ ಆಗುತ್ತಾ, ಇದರಿಂದ ಆದಾಯ ಇದೆಯಾ, ಅಟ್ಲೀಸ್ಟ್ ನಮ್ಮ ಮನೆಗಾದ್ರೂ ಆಗುತ್ತಾ ಅಂತ ಯೋಚನೆ ಮಾಡ್ಕೊಂಡು ಬೇಕಾದ್ರೆ ಈಗ ನಾವು ಮೂವತ್ತು ನಲ್ವತ್ತು ಜಾತಿ ಹಣ್ಣಿನ ಗಿಡ ಇದೆ, ಇದರಲ್ಲಿ ಯಾವ್ದು ನಮ್ಮ ಏರಿಯಾಕ್ಕೆ ಸಕ್ಸಸ್ ಆಗುತ್ತೆ ಅದ್ರ ಒಂದು ಜಾತಿ ಹಾಕೊಂಬಿಡೋಣ, ಇಲ್ಲ ಎರಡು ಜಾತಿ ಹಾಕೊಂಬಿಡೋಣ. ಸಮಗ್ರ ಕೃಷಿ ಅಂದ್ರೆ ಅದೇನೆ. ಹ್ಞೂ ಮಿಶ್ರ ಬೆಳೆ.
ಮಿಶ್ರ ಬೆಳೆ, ಮಿಶ್ರ ಬೆಳೆ.
ಹಾಂ ಸರ್, ಇದು ಅಂಜೂರ, ಇದು ಗಿಡ ಅಂಜೂರ, ಇದು ನೋಡಿ ಮರ ಅಂಜೂರ.
ಹಾಂ ಹಾಂ. ಅದು ಮರ, ಅದು ಮರ ಆಗುತ್ತೆ.
ಇದು ನೋಡಿ ಸರ್, ಪ್ರತಿ ಎಲೆಗುಣ ಪ್ರತಿ ಒಂದು ಎಲೆ ಅಂಕಂಕ್ಲಿಗೂ ಹಣ್ಣು ಬಿಡುತ್ತೆ ಇದು.
ಹಾಂ ಹಾಂ. ಓಕೆ
ಆ್ಯಕ್ಚುಲಿ ಇದು ನಮ್ಮ ಬೇಕರಿಗಳಲ್ಲಿ ಎಲ್ಲನ ಡ್ರೈ ಮಾಡಿಬಿಟ್ಟು ಸ್ವೀಟ್ ಹಾಕ್ಬಿಟ್ಟು ಕಡ್ಡಿಲಿ ಏರ್ಸಿಟ್ಟಿರ್ತಾರೆ. ಇದೇ ಅಂಜೂರ ಅದು.
ಓಕೆ. ಹಾಂ ಹಾಂ ಹಾಂ.
ಇದು ಸ್ಟ್ರಾಬೆರಿ ಗಾವ.
ಸೀಬೆಹಣ್ಣು ಸ್ಟ್ರಾಬೆರಿ ಫ್ಲೇವರ್ ಇರುತ್ತೆ, ಹುಳಿ ಮತ್ತು ಸ್ವೀಟ್ ಎರಡು ಮಿಕ್ಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಸರ್.
ಹಾಂ ಹಾಂ ಸೈಜ್ ಏನು ಬರುತ್ತೆ ಸರ್ ಇದು?
ಸರ್ ಸೈಜ್ ಸೈಜ್ ಬರಲ್ಲ, ಇಷ್ಟೇ ಸಣ್ಣ ಸೈಜೇನೆ, ಚಿಕ್ಕ ಸೈಜ್ ಸರ್, ಚಿಕ್ಕ Size sir.
ತುಂಬ ಚಿಕ್ಕ ಸೈಜು, ಗಾವಕ್ಕಿಂತ ಚಿಕ್ಕದಿರುತ್ತೆ ಸರ್.
ಹಾಂ, ಇದು ಮರನ ಹೋಗುತ್ತೆ, ಅಷ್ಟು ದೊಡ್ಡ ಮರ ಆಗಲ್ಲ ಸರ್.
ಓಕೆ ಓಕೆ ಇದು ದೊಡ್ಡ ಮರ ಆಗುತ್ತೆ. ಸೊ ಇದು ಒಣಗೋಗಿದೆ ಸರ್ ಇದು?
ಹಾಂ, ಒಣಗೋಗಿದೆ ಈಗ.
ಅಲ್ಲ ಇರೋದೇ ಅಂತ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅದನ್ನ ಒಂಥರ ರೋಗ ಬಂದಂಗಾಗಿ ಇದಾಗಿದೆ.
ಓಕೆ ಸರ್, ಸೀಬೆಹಣ್ಣು ಥರನೇ ಬರುತ್ತೆ ಇದು.
ಹಾಂ, ಸೀಬೆಹಣ್ಣು ಸೇಮ್ ಎರಡು ಥರ ಇರುತ್ತೆ, ಹುಳಿ ಮತ್ತು ಸ್ವೀಟ್ ಎರಡು ಮಿಕ್ಸ್ ಇರುತ್ತೆ
ಹಾಂ ಹಾಂ ಆ್ಯಕ್ಚುಲಿ ಇದು ಯಾವ ತಿಂಗಳಲ್ಲಿ ಹಣ್ಣುಗಳು ಸಾಮಾನ್ಯವಾಗಿ ಎಲ್ಲ ಹಣ್ಣುಗಳು ಬರೋದು?
ಸರ್. ಇವು ಎಕ್ಸಾಕ್ಟಿವ್ fruit ವರ್ಷಕ್ಕೆ ಒಂದ್ಸಲ ಸರ್, ಎರಡು ಮೂರು ಸಲ ಹಣ್ಣು ಬಿಡುತ್ತೆ. ಹಾಂ, ಮೂರು ಸಲ ಬಿಡುತ್ತೆ, ನಾಲ್ಕು ಸಲ ಬಿಡುತ್ತೆ.
ಓಕೆ ಓಕೆ ಹಾಂ ನೋಡಕ್ ಮಾತ್ರ ಸೀಬೆ ಹಣ್ಣು ಮರ ಥರನೇ ಇರುತ್ತೆ, ಎಲೆ ಮಾತ್ರ ಚೇಂಜು.
ಹೌದು ಸರ್, ಎಲೆ ಚೇಂಜ್, ಕಾಯಿ ಮರ ಸೇ ಸೇಬೆ ಥರ.
ಇದೆಲ್ಲ ಈ ಒಂದು ಕಸಿ ಮಾಡಿ ಮಾಡಿರುವಂಥ ಸರ್, ಕಸಿ ಮಾಡಿ
ಹಾಂ, ಖಂಡಿತ ಸರ್, ಕಸಿ ಗಿಡಗಳೆಲ್ಲ ಮಾಮೂಲಿ ನಮ್ಮ ನಾಟಿ ಗಿಡಕ್ಕೆ ಕಸಿ ಮಾಡೋ ನೋಡಿ, ಈ ಕಾಂಡ ಎಲ್ಲ ನೋಡಿದ್ರೆ ನಾಟಿ ಇದೆ.
ನಾಟಿ. ಓಕೆ ಹಾಂ
ಹಾಂ, ಹ್ಞೂ, ಈ ನಾಟಿ ಕಾಂಡ ಎಲ್ಲ ಸೇಮ್ ನಮ್ಮ ಸೇಮ್ ಅದೇ ಥರ ಇದೆ, ಗಿಡದ ಎಲೆ ಮರ ಚೇಂಜ್.
ಸೊ ಅದು ಸೇಮ್ ಅದೇ ಥರ ಇದೆ. ಹ್ಞೂ ಹ್ಞೂ ಸೊ ಕಸಿ ಮಾಡಿದಾಗ ಅದ್ರದ್ದು ಕೆಲವು ಗುಣಲಕ್ಷಣ ಹಾಗೆ ಇರುತ್ತೆ, ಸೊ ಕೆಲವು ಆಕಾರಗಳು ಚೇಂಜ್ ಆಗ್ತಾ ಹೋಗುತ್ತೆ.
ಹಾಂ ಹಾಂ, ಆಕಾರಗಳು ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಆಲ್ ಸ್ಪೈಸ್ ಅಂತ ಸರ್. ಆ್ಯಕ್ಚುಲಿ ಈ ಸ್ಮೆಲ್ ನೋಡಿ, ಸುಮ್ಮನೆ ಸ್ಮೆಲ್ ನೋಡಿ.
ಓಹ್, ಭಾಳ ಚೆನ್ನಾಗಿದೆ ಸ್ಮೆಲ್ಲು.
ಹಾಂ, ಆ್ಯಕ್ಚುಲಿ ಇದು ಆಲ್ ಸ್ಪೈಸ್ ಅಂತಂದ್ರೆ ನಾವು ಏನು ಬಾತ್ಗಳಲ್ಲಿ ಏನು ನಾವು ಚಕ್ಕೆ, ಲವಂಗ, ಏಲಕ್ಕಿ ಇವೆಲ್ಲ ಏನು ಹಾಕ್ತೀವಿ, ಈ ಎಲೆ ಹಾಕಿದ್ರೆ ನಾವು ಏನು ಹಾಕ್ಬೇಕಾಗಿಲ್ಲ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹತ್ತು ಎಲೆ ಹಾಕ್ಬಿಡ್ತು ಅಂದ್ರೆ ಒಂದು ಮನೆ ಇದಕ್ಕೆ ಫುಲ್ಲು ನಾವೆಲ್ಲ ಫ್ಲೇವರು ಸೇರುತ್ತೆ. ಹಾಂ, ನ್ಯಾಚುರಲ್ ಆಗಿ.
ಇದ್ರೊಳಗಡೆ.
ಹಾಂ, ಹಸಿ ಹಾಗೆ ಹಾಕ್ಬೋದು.
ಸೊ ಈಗ ಹಸಿ ಹಾಗೆ ಹಾಕ್ಬೋದಾ?
ಈಗ ನಾವು ಏನಾರ ಬಾತ್ಕೊಳ್ಬೇಕು ಅಂದ್ರೆ ಬಂದು ಒಂದು ಹತ್ತು ಎಲೆ ಹಿಂಗೆ ಕಿತ್ಕೊಂಡು ಹೋಗ್ಬಿಡ್ತೀವಿ ಸರ್.
ಹ್ಞೂ ಹ್ಞೂ
ಕಿತ್ಕೊಂಡು ಹೋಗ್ಬಿಟ್ಟು ಒಗ್ಗರಣೆಗೆ ಹಾಕ್ಬಿಟ್ಟು ಬಾತ್ ಮಾಡ್ತೀವಿ, ಸ್ಮೆಲ್ ಬರುತ್ತೆ.
ಹ್ಞೂ ಹ್ಞೂ ಸೊ ನೋಡಿ ಎಲೆ ಯಾವ ಥರ ಇದೆ ನೋಡಿ ಸರ್.
ಹಾಂ ಹಾಂ
ಸೊ ಇದು ನೀವೇನು ಚಕ್ಕೆ ಲವಂಗ ಜೊತೆಗೆಲ್ಲ ಮಿಕ್ಸ್ ಮಾಡ್ಕೊಡ್ತಾರಲ್ಲ, ಈ ಸೇಮ್ ಇದೇ ಥರ ಎಲೆ
ಹಾಂ, ಬೇರೆ ನಾ ಇದೇ ಥರ. ಹಾಂ, ಚಕ್ಕೆ ಲವಂಗ ಸಬ್ ಸಪ್ರೇಟ್ ಬರುತ್ತೆ, ಮಿಕ್ಸ್ ಮಾಡ್ತಾರೆ.
ಸಪ್ರೇಟ್ ಬರುತ್ತೆ, ಬಟ್ ಮಿಕ್ಸ್ ಮಾಡ್ತಾರಲ್ಲ.
ಬಟ್ ನಾವು ಅದನ್ನೇನು ಹಾಕಂಗೆ ಇಲ್ಲ. ಈ ಚಕ್ಕೆ ಲವಂಗ ಅಂಗಡಿಯಿಂದ ತಂದು ಹಾಕಂಗೆ ಇಲ್ಲ, ಎಲೆ ತಗೊಂಡು ಹಾಕಿದ್ರೆ ಸಾಕು.
ಓಕೆ ಓಕೆ
ಹ್ಞೂ, ಇದು ಕೇರಳ ಕೆಂಪು ಬಾಳೆ ಸರ್.
ಓಕೆ ಹಾಂ ಹಾಂ
ಹಾಂ, ಆ್ಯಕ್ಚುಲಿ ಇದು ಫಸ್ಟ್ ಕ್ರಾಪ್ ಸ್ಟಾರ್ಟ್ ಆಗಿದೆ. ನಮ್ಮ ಹರಿ ಕಂದು ನಮ್ಮ ಹರೀಶವರಲ್ಲೇ ತಂದು ಹಾಕಿದ್ದೆ ಇದು.
ಓ ಫಸ್ಟ್. ಹ್ಞೂ ಹ್ಞೂ ಹ್ಞೂ
ಹಾಂ, ಹರೀಶ್ ತೋಟದಲ್ಲಿದ್ದೆ ಇದು. ಹ್ಞೂ, ಇದು ಪೀನಟ್ ಬಟರ್ ಅಂತ ಸರ್.
ಹ್ಞೂ ಹ್ಞೂ
ಹಾಂ, ಕಾಯಿ ಪೀಚು ಹಣ್ಣು ಏನು ತಿಂದ್ರು ಟೇಸ್ಟ್ ಇರುತ್ತೆ. ಪೀಚ್ ತಿಂದ್ರು ಕಡಲೆಬೇಳೆ ತಿಂದಂಗೆ ಆಗುತ್ತೆ, ಕಾಯಿ ತಿಂದ್ರು ತಿಂದ ಬಾಯಿಗೆ ಹಾಕೊಂಡಾಗ ಒಂಥರ ಅಸಸ್ಕಾಗುತ್ತೆ. ಕಡಿತ ಅಗೀತಾ ಅಗೀತಾ ನಾವು ಕಡಲೆ ಬೀಜ ಹೆಂಗೆ ಹಸೆ ಕಡಲೆ ಬೀಜ ತಿಂದ ಏನು ಟೇಸ್ಟ್ ಆ ಥರ ಟೇಸ್ಟ್ ಇರುತ್ತೆ.
ಸರ್ ನೀವೆಲ್ಲ ಹಣ್ಣುಗಳನ್ನ ಟೇಸ್ಟ್ ಮಾಡಿಬಿಟ್ಟಿದ್ರಾ?
ಹಾಂ ಸರ್,
ಆ್ಯಕ್ಚುಲಿ ಹಣ್ಣಿದ್ದಾಗ ಬಂದರೆ ಚೆನ್ನಾಗಿರುತ್ತಲ್ವ ಸರ್?
ಚೆನ್ನಾಗಿರುತ್ತೆ ಸರ್.
ಚೆನ್ನಾಗೆಲ್ಲ ಕ್ಲೀನಾಗಿ ಗೊತ್ತಾಗುತ್ತೆ.
ಹೌದು ಹೌದೌದು. ಹ್ಞೂ, ಇದು ಒಂದು ಚೆರಿ ಸರ್ ಇದು.
ಓ ಸರಿನಾ?
ಹಾಂ, ಇದು ಇದು ಇನ್ನೂ ಫುಲ್ ಕಲರ್ ಬರುತ್ತೆ, ಸಖತ್ತು ಸ್ವೀಟ್, ಫುಲ್ಲು ಪಿಂಕ್ ಬರುತ್ತೆ ಸರ್, ಪಿಂಕು ರೆಡ್.
ಓಕೆ ಓಕೆ. ಈ ಹಾಂ ಇದು ಯೆಲ್ಲೋ ಕಲರ್ ಬರುತ್ತಾ ಇದು?
ಹ್ಞೂ, ಈ ಸರ್ ತುಂಬ ಫ್ಲವರಿಂಗ್ ಆಗಿದೆ. ಹ್ಞೂ, ಈಗ ಹುಳಿ ಬರುತ್ತೆ ಒಂದು ಸ್ವಲ್ಪ.
ಹ್ಞೂ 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 ಅಂದರೆ ಇದು ಫುಲ್ ಹಣ್ಣಾದಾಗ ಭಾಳ ಚೆನ್ನಾಗಿ ಕಾಣುತ್ತಲ್ವಾ?
ಹಾಂ, ಚೆನ್ನಾಗಿ ಕಾಣುತ್ತೆ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ, ತಿನ್ನೋಕ್ಕೂ ಚೆನ್ನಾಗಿ ಕಾಣುತ್ತೆ. ಎಲ್ಲೋ ಸಪೋಟ, ಇದು ಎಲ್ಲೋ ಸಪೋಟ,
ಸೊ ಅಂದರೆ ಸಪೋರ್ಟಲ್ಲಿ ಯೆಲ್ಲೋ ಕಲರ್ ಬರುತ್ತೆ.
ಎಲ್ಲೋ ಕಲರ್ ಬರುತ್ತೆ. ಹಾಂ
ಓಕೆ, ಇದು ಎಲ್ಲ ವಂಡರ್ ಸರ್. ಯಾಕಂದ್ರೆ ನಾನು ಮಾರ್ಕೆಟಲ್ಲಿ ಹಣ್ಣು ಎಲ್ಲೂ ನೋಡಿಲ್ಲ,
ಹಾಂ ಹಾಂ, ಎಲೆನೂ ಅಷ್ಟೇ ಸರ್, ಡಿಫ್ರೆಂಟ್ ಆಗಿದೆ, ಡಿಫ್ರೆಂಟ್ ಆಗಿದೆ.
ಸಪೋರ್ಟದಲ್ಲಿ ಡಿಫ್ರೆಂಟ್ ಆಗಿದೆ.
ಹ್ಞೂ,
ನೋಡಿ, ಇದರಲ್ಲಿ ಎಲ್ಲ ಸಪೋರ್ಟ್ ಬಂದಿತ್ತಾ ಸರ್? ನೋಡಿದ್ರಾ?
ಸರ್ ಇನ್ನೂ ಬಂದಿ ಇನ್ನೂ ಬಂದಿಲ್ಲ ಸರ್. ನಾವು ಗಿಡ ತರುವಾಗ ಎಲ್ಲ ಸಪೋಟ ನಾನು ತಂದು ಹಾಕಿದ್ದೀನಿ, ಸ್ಟಾರ್ಟ್ ಆಗಿಲ್ಲ.
ಹಾಂ ಹಾಂ
ಆ ಗಿಡದಲ್ಲಿ ಬಿಟ್ಟಿದ್ದೀನಿ, ಇನ್ನೊಂದು ಗಿಡದಲ್ಲಿ, ಬಟ್ ಅದು ಕಲರ್ ಚೇಂಜ್ ಇದೆ.
ಹಾಂ ಹಾಂ
ಹ್ಞೂ ಹಾಂ ಸಪೋಟ ಬಿಟ್ಟಿದೆ.
ಅದು ಸಪೋಟ ಬಿಟ್ಟಿದೆ, ಒಳಗಡೆ ಎಲ್ಲೋ ಇರುತ್ತಾ?
ಇದರಲ್ಲೆಲ್ಲೋ ಇಲ್ಲ, ಅದು ಎಲ್ಲೋ ಒಳಗಡೆ ಎಲ್ಲೋ.
ಒಳಗಡೆ ಎಲ್ಲೋ ಹ್ಞೂ ಮಾಮೂಲಿ ಕಾಯಿ ಇರುತ್ತೆ.
ಹಾಂ, ಮೇಲೆ ಮಾಮೂಲಿ ಕಾಯಿ ಸರ್. ಹಾಂ, ಇದು ಸಖತ್ ಸ್ವೀಟ್ ಇರುತ್ತೆ ಸರ್. ಮಾಮೂಲಿ ನಮ್ಮ ರೆಗ್ಯುಲರ್ ಸಪೋಟಕ್ಕಿಂತ ತುಂಬ ಸ್ವೀಟ್ ಇರುತ್ತೆ, ತುಂಬ ಕಾಯಿ ಬಿಡುತ್ತೆ ಸರ್, ತುಂಬ ಸೈಜ್ ಬರುತ್ತೆ.
ಹ್ಞೂ ಹ್ಞೂ
ಇದು ಇನ್ನೂ ದೊಡ್ಡ ಸೈಜ್ ಬರುತ್ತೆ ಸರ್.
ಇದು ಇದು ದೊಡ್ಡ ಸೈಜ್ ಬರುತ್ತೆ. ಸೊ ಎಲೆ ಎಲ್ಲ ಡಿಫ್ರೆಂಟ್ ಆಗಿದೆ.
ಅದೇ ಎಲೆನೂ ಡಿಫ್ರೆಂಟ್, ನೋಡೋಕ್ಕೊಂಥರ ಔಟ್ಲುಕ್ ಚೆನ್ನಾಗಿ ಕಾಣುತ್ತೆ. ಹಾಂ, ಇದು ಪೀಚ್ ಸರ್.
ಓಕೆ, ಹಾಂ ಹಾಂ.
ಹಾಂ
ಸೊ ಎಲೆ ಎಲೆ ಎಲ್ಲ ಉದ್ರಿದೆ.
ಹಾಂ ಎಲ್ಲ ಓದಿದೆ, ಪೀಚಿಂಗ್ ಎಲ್ಲ ಫ್ಲವರಿಂಗ್ ಆಗಿದೆ, ಪೀಚ್ ಆಗಿದೆ.
ಹಾಂ ಹಾಂ
ಹೆಸರು ಪೀಚೇನೆ, ಗಿಡದಲ್ಲೂ ಪೀಚು ಕಾಯಿ ಆಗಿದೆ.
ಓಕೆ.
ಇದು ಸೈಜ್ ಏನು ಬರಲ್ಲ, ಇದೇ ಇದೇ ಸೈಜ್ ಇರುತ್ತೆ.
ಹ್ಞೂ ಹ್ಞೂ
ಹಣ್ಣು ಮರ ತುಂಬ ಸ್ವೀಟ್ ಇರುತ್ತೆ. ಇದು ಕೆ ಜಿ ಪೇರಳೆ ಇದು.
ಅಂದರೆ ಕೆ ಜಿ ಪೇರ್ಲೆ ಅಂದರೆ ಸರ್ ಏನು ಸೈಜು ದೊಡ್ಡದು
ಅದಕ್ಕೆ ಒಂದು ಸೈಜ್ ತುಂಬ ಇರುತ್ತೆ, ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ, ಒಂದು ಕೆ ಜಿ ಬರುತ್ತೆ ದಪ್ಪ ಸೈಜು.
ಒಂದೊಂದು.
ಹಾಂ,
ಹಾಂ,
ಇದು ಬ್ಲಾಕ್ ಗಾವ ಅಂತ ಸರ್.
ಓಕೆ.
ಹಾಂ ಹಾಂ, ಒಳಗೆ ಪಿಂಕ್ ಇರುತ್ತೆ, ಹೊರಗಡೆ ಬ್ಲಾಕ್ ಆಗುತ್ತೆ ಇದರ.
ಒಳಗಡೆ ಬ್ಲಾಕ್ ಇರುತ್ತಾ ಸರ್? ಓಕೆ ಓಕೆ. ಹಾಂ ಹಾಂ ಹಾಂ
ಹಾಂ, ಎಲೆನೂ ಡಿಫ್ರೆಂಟ್ ಆಗಿದೆ. ಹಾಂ, ತುಂಬ ಸ್ವೀಟ್ ಇರುತ್ತೆ, ಸಖತ್ತು ಸ್ಮೂತ್ ಇರುತ್ತೆ. ಇದು berry sir, silver berry,
ಹಾಂ ಸಿಲ್ವರ್ ಬೆರ್ರಿ ಅಂತನಾ?
silver berry. ಹಾಂ, ಸ್ಟಾರ್ಟ್ ಆಗಿದೆ, ಕಾಯೆಲ್ಲ ಸ್ಟಾರ್ಟ್ ಆಗಿದೆ ಈಗ.
ಓಕೆ. ಹಾಂ ಹಾಂ
ಸಿಲ್ವರ್ ಬೆರಿ ಅಂತ ನೋಡಿ, ಅದ್ರ ಲುಕ್ ನೋಡಿ, ಎಲೆ ಮಾಮೂಲಿ ನೋಡಿದ್ರೆ ಇಲ್ಲಿ ಗ್ರೀನಿಶ್ ಇದೆ, ಉಲ್ಟಾ ನೋಡಿದ್ರೆ ಸಿಲ್ವರ್ ಕಾಣುತ್ತೆ.
ಹಾಂ ಸಿಲ್ವರ್ ಕಲರ್ ಇರುತ್ತೆ.
ಹಾಂ ಹ್ಞೂ
ಹಾಂ ಹಾಂ. ಸೊ ಇದಕ್ಕೆ ಅದಕ್ಕೆ ಸಿಲ್ವರ್ ಬೆರಿ ಅಂತ ಹೇಳ್ತೀರಾ?
ಹಾಂ, ಇದಕ್ಕೆ Silver berry. ಹಾಂ, ಹ್ಞೂ ಹೊರಗಡೆಯಿಂದ ನೋಡಿ ಗ್ರೀನಿಶ್ ಆಗಿ ಕಾಣುತ್ತೆ.
ಓಕೆ. ಹ್ಞೂ ಹ್ಞೂ ಇದೆಲ್ಲ ಮಾರ್ಚ್ ಏಪ್ರಿಲ್ ಏಪ್ರಿಲ್ ಟೈಮಲ್ಲೇ ಕಾಯಿ ಆಗೋದು
ಹಾಂ ಸರ್, ಈ ಇದು ಈ ವರ್ಷ ಕ್ರಾಪ್ ಸ್ಟಾರ್ಟ್ ಆಗಿರುತ್ತೆ ಇದು.
ಸ್ಟಾರ್ಟಪ್. ಹಾಂ, ಫಸ್ಟ್ ಟೈಮ್.
ಹಾಂ, ಎಲ್ಲ ಪೀಚು ಕಾಯಿ ಆಗಿದೆ ಸರ್.
ಓಕೆ,
ಇದು ಸ್ವೀಟು ಹುಳಿ ಬರುತ್ತೆ, ಬಟ್ ಸ್ವಲ್ಪ ಬಾಯಿ ಕಳಿ ಸರ್, ಹುಳಿ ಬರುತ್ತೆ.
ಹಣ್ಣಾಗಿದೆ.
ಹಾಂ, ನಾಲ್ಕೈದು ಜಾತಿ ಸೀಬೆ ಹಾಕಿದೆ. ಇದು ಅಲಹಾಬಾದ್ ಸಫೇದ್ ಅಂತ. ನಮ್ಮ ಅಲಹ ಅಲಹಾಬಾದ್ ನಮ್ಮ J G K V K ಅಲ್ಲಿ ತಂದಿದೆ ಇದು.
ಅಲಹಾಬಾದ್ ಸಫೇಜ್ ಅಂತನಾ? ಓಕೆ.
ಹಾಂ, ಹಾರ್ಟಿಕಲ್ಚರ್ ಇದು.
ಅಂದರೆ ಇದು ಇನ್ನೂ ಬಿಟ್ಟಿಲ್ಲ, ಈ ಫಸ್ಟ್ ಟೈಮ್ ಬಿಡ್ತಾ ಇರೋದಾ?
ಇಲ್ಲ ಸರ್, ಬಿಡ್ತಲೇ ಇದೆ. ಈ ಸೀಬೆನ ಯಾವ ಪ್ರತಿ ವರ್ಷದಲ್ಲೂ ಒಂದು ಐದಾರು ಸಲ ಸ್ಟಾಪೇ ಆಗಲ್ಲ ಸರ್, ಬಿಡ್ತಲೇ ಇರುತ್ತೆ ಸರ್.
ಅಂದರೆ ಸೈಜ್ ದೊಡ್ಡದಿರುತ್ತೆ ಸರ್ ಇದು?
ದಪ್ಪ ಬರುತ್ತೆ ಸರ್, ದಪ್ಪ ಬರುತ್ತೆ.
ತುಂಬ ದಪ್ಪ ಬರುತ್ತೆ. ಓಕೆ.
ಆಕ್ಚುಲಿ ನಾವು ಸಿಹಿ ತುಂಬ ದಪ್ಪ ಬರಬೇಕು ಅಂದರೆ ಒಂದು ಗಿಡಕ್ಕೆ ಇಷ್ಟು ಕಾಯಿ ಅಂತ ಬಿಟ್ಕೊಬೇಕು. ಒಂದು ಗುತ್ತಿ ಈಗ ಇದರಲ್ಲಿ ಮೂರು ನಾಲ್ಕು ಬಿಡುತ್ತೆ, ಅವ ನಾವೇ ಮಾಡ್ಬೇಕು, ಒಂದೊಂದು ಬಿಟ್ಕೊಬೇಕು.
ಹ್ಞೂ ಹಾಂ, ಅದಕ್ಕೆ ಹೇಳ್ಕೊಳತ್ತೆಪ್ಪ. ಹಾಂ,
ಪೋರ್ ಹಾಕೊಳತ್ತೆ. ಈ ಗೂತಿಲಿ ಒಂದು ಹತ್ತು ಕಾಯಿ ಬಿಟ್ಟವೆ ಅಂದ್ರೆ ಒಂದು ನಾಲ್ಕು ಐದು ಬಿಟ್ಕೊಬೇಕು, ಅವ ಸೈಜ್ ಚೆನ್ನಾಗಿ ಬರುತ್ತೆ.
ಓಕೆ ಓಕೆ.
ಹಾಂ, ಇದು ಆರ್ಕ ಕಿರಣ್ ಅಂತ, ಇದು ನಮ್ಮ ಹೆಸರುಘಟ್ಟ ಇದರಿಂದ ಮಾಡಿರೋದು ಸರ್. ಇದು ಮೂರು ತಿಂಗಳಿಂದ ಸ್ಟಾರ್ಟ್ ಆಗಿರೋದು ಕಾಯಿ, ಮೂರು ತಿಂಗಳ ಗಿಡದಿಂದ ಇದುವರೆಗೂ ಅದು ಹಣ್ಣು ಸ್ಟಾಪ್ ಆಗೇ ಇಲ್ಲ, ಹೊಡಿತಲೇ ಇರುತ್ತೆ ಸರ್, ಬಿಡ್ತಲೇ ಇರುತ್ತೆ.
ಹಾಂ ಹಾಂ, ಕಾಯಿ ಬಿಡ್ತಾನೆ ಇರುತ್ತೆ ನೋಡಿ, ಸದಾ ಕಾಲದಲ್ಲಿ ಬರುತ್ತೆ.
ಯಾವರ ಇದರಲ್ಲೂ ಯಾವಾಗಲೂ ಬರ್ತಾ ಇರುತ್ತೆ ಸರ್.
ಆಲ್ ಸೀಸನ್ ಯಾವಾಗ ನಾನು. ಇದು ಚೈನೀಸ್ ಗಾವ, ಚೀನಾ ಸೀಬೆ, ಚೀನಾ ಸೀಬೆ.
ಓಕೆ. ಓ ಓ ಚೈನಾ ಚೀನಾ ಎಲೆನೂ ತುಂಬ ಚಿಕ್ಕದು, ಕಾಯಿ ಹೇಗಿರುತ್ತೆ ಸರ್?
ಹಾಂ, ಕಾಯಿ ಸೈಜ್ ಸಮ ಒಳಗಡೆ ಪಿಂಕ್ ಇರುತ್ತೆ ಸರ್.
ಓಕೆ ಓಕೆ ಎಲ್ಲ ಕ್ರಾಸ್ ಮಾಡಿದ್ದಾರೆ, ಎಲ್ಲ ಕ್ರಾಸ್.
ಹಾಂ, ಎಲ್ಲ ಕ್ರಾಸು. ಹಾಂ,
ಬಟ್ ಇದ್ರಲ್ಲಿ ಒಳ್ಳೆ ಬಿಟ್ಟಿದೆ ಕಾಯಿ ಇದೆ ಸರ್. ಇದರಲ್ಲಿ
ಇದು ತುಂಬ ಬಿಡುತ್ತೆ ಸರ್, ತುಂಬ ಬಿಡುತ್ತೆ ಸರ್.
ಯಾವ ಮಂತಲ್ಲಿ ಬಿಡುತ್ತೆ ಸರ್ ಇದು?
ಇದಕ್ಕೂ ಏನು ಟೈಮ್ ಇರಲ್ಲ, ವರ್ಷಕ್ಕೊಂದು ಮೂರು ನಾಲ್ಕು ಸಲ ಬಿಡುತ್ತೆ, ಈಗ ಬಿಡ್ತಲೇ ಇರುತ್ತೆ.
ಬಿಡ್ತಾನೆ ಇರುತ್ತೆ.
ಹಾಂ, ಇದು ಇದು ಚೆರಿ ಸರ್. ಇದು ಇದು ಹಣ್ಣು ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಜ್ಯೂಸು ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ
ಬಾರ್ಬಡಸ್ ಚೆರಿ ಅಂತ ಇದು.
ಓಕೆ ಹಾಂ
ಹಾಂ, ಇದು ಕಿತ್ಲೆ ಹಣ್ಣಿನ ಗಿಡ. ಬಟ್ ಒಂದು ಮೂರ್ನಾಲ್ಕು ಜಾತಿ ಕಿತ್ಲೆ ಹಣ್ಣಿದೆ. ಅಲ್ಲಿ ನೋಡಿ ಕಿತ್ಲೆ ಹಣ್ಣೆ ಬೇರೆ, ಈ ಕಿತ್ಲೆ ಹಣ್ಣೆ ಬೇರೆ.
ಓಕೆ ಹಾಂ ಹಾಂ
ನೋಡಿ ಸೈಜು ಮತ್ತು ಕಲರು ಎಲ್ಲ ನಿಮಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಕಾಯಿ ತುಂಬ ಬಿಟ್ಟಿದೆ, ಸೈಜು ಇದೆ, ಇನ್ನೂ ದೊಡ್ಡದಾಗುತ್ತೆ.
ಹೌದು, ಇನ್ನು ತುಂಬ ದೊಡ್ಡದಾಗುತ್ತೆ.
ಇದು ಮೂಸಂಬಿ, ಮೊನ್ನೆಲ್ಲ ಬಿಟ್ಟಿದ್ದು, ತುಂಬ ಸ್ವೀಟ್ ಇರುತ್ತೆ, ಸೈಜ್ ಬರುತ್ತೆ ಸರ್ ತುಂಬ, ಒಂದು ಅರ್ಧ ಕೆ ಜಿವರೆಗೂ ಬರುತ್ತೆ ಒಂದೊಂದು ಒಂದೊಂದು ಹಣ್ಣು.
ಒಂದೊಂದು.
ಇದು ಮೂಸಂಬಿನೇ, ಈ ಜಾತಿ ಬೇರೆ. ಹಾಂ ಹ್ಞೂ ಈ ಸೈಜ್ ಅದಕ್ಕಿಂತ ಸ್ವಲ್ಪ ಸೈಜ್ ಕಮ್ಮಿ ಇರುತ್ತೆ, ಎರಡು ಸ್ವೀಟ್ ಸೇಮ್ ಇರುತ್ತೆ ಸರ್.
ಓಕೆ ಹಾಂ.
ರೈತರಿಗೆ ಸಮಗ್ರ ಕೃಷಿ ಅಂತ ಏನು ಕೇಳ್ತೀವಿ, ಒಬ್ಬ ಸಮಗ್ರ ಕೃಷಿ ಮತ್ತು ನಮ್ದು ಒಕ್ಕಲ್ತನ ಅಂತ ಅಂದಾಗ ಒಂದು ನಾಟಿ ಹಸು ಇರಬೇಕು. ನಾಟಿ ಹಸು ಏನಕ್ಕಪ್ಪ ಅಂತ ಅಂದ್ರೆ ಮನೆಗೆ ಒಂದು ಒಬ್ಬ ಡಾಕ್ಟರ್ ಇದ್ದಂಗೆ ಒಂದು ಹಸು ಇತ್ತು ಅಂದ್ರೆ ಅದರಲ್ಲಿ ನಾಟಿ ಹಸು ಹಳ್ಳಿಕಾರ ಅಂತ ಏನಂತಾರೆ, ಈಗ ಹಳ್ಳಿಕಾರ ಹಸು ಹಾಲು ಕುಡಿದ್ರೆ ಅವನಿಗೆ ಒಬ್ಬ ಡಾಕ್ಟರ್ ಇದ್ದಂಗೆ ತುಂಬಾ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಸರ್. ಮತ್ತೆ ಮನೆ ಬಾಗಿಲಲ್ಲಿ ನಾವು ದಿನ ಒಂದು ದೇವರು ಅಂತ ಏನಂತೀವಿ, ಈ ಎದ್ದು ಬೆಳಗ್ಗೆ ಎದ್ದು ನೋಡಿದ್ರೆ ಆ ಮನುಷ್ಯನ ಶಕ್ತಿನೇ ಚೇಂಜ್ ಸರ್. ಒಬ್ಬ ರೈತ ಅಂದನೂ ಕಂಪಲ್ಸರಿ ಒಂದು ಹಸು ಕಟ್ಟಿದ್ರೆ ತುಂಬಾ ಒಳ್ಳೇದು ಸರ್.
ಸ್ನೇಹಿತರೆ ನೋಡಿ, ಮನುಷ್ಯ ಎಷ್ಟು ವರ್ಷ ಬದುಕ್ತಾನೆ ಅನ್ನೋಕ್ಕಿಂತ ಹೇಗೆ ಬದುಕ್ತಾನೆ ಅನ್ನೋದೇ ವೆರಿ ಇಂಪಾರ್ಟೆಂಟು. ಸೊ ನಾವು ನಮ್ಮಲ್ಲಿ ಎಷ್ಟೇ ಆಸ್ತಿಗಳು ಏನೇ ಇದ್ರೂ ಕೂಡ ನಾವು ಸಾರ್ಥಕ ಜೀವನವನ್ನು ಮಾಡಿದ್ರೆ ಮಾತ್ರ ನಾವು ಹೇಗೆ ಬದುಕಬೇಕು ಅನ್ನೋದು ನಾವು ನಾವೇ ರೂಪಿಸ್ಕೋಬೇಕು. ಸೊಸೈಟಿಯಿಂದ ಬಂದಿದ್ದು, ಪರಿಸರದಿಂದ ಬಂದದ್ದು, ಪರಿಸರಕ್ಕೆ ನಾವೇನು ಕೊಡಬೇಕು, ಪರಿಸರದಿಂದ ನಾವೇನು ತಗೋಬೇಕು, ಪರಿಸರ ಏನೇನು ಬೆಳಿಬೋದು ಅನ್ನೋದನ್ನ ನಾವು ಫಸ್ಟ್ ತಿಳ್ಕೊಂಡು ಅದರಲ್ಲಿ ಸ್ವಲ್ಪ ಕಮರ್ಷಿಯಲ್ ಇರ್ಬೋದು, ಜೊತೆಗೆ ನಾವು ಹೇಗೆ ಬೆಳಿಬೇಕು ಅನ್ನೋದು ನಾವು ತೊಗೊಂಡ್ಬಿಟ್ರೆ, ಮನಸ್ಸಿಗೆ ತೊಗೊಂಡ್ರೆ ಅದೇ ಥರ ಬೆಳೀತಾ ಹೋಗ್ಬೋದು. ಸೊ ಪ್ರಕೃತಿಗೆ ಏನು ನಮಗೆ ಕೊಟ್ಟಿದೆ ಪ್ರಕೃತಿಗೂ ಹಾಗೆ ನಾವು ಕೊಡಬೇಕು. ಗೋಗಳು ಸಾಕೋದಿರ್ಬೋದು ಅಥವಾ ಗಿಡ ಮರಗಳನ್ನ ಸಾಕೋದು ಕೂಡ ಆ ಒಂದು ಪುಣ್ಯದ ಕೆಲಸ ಅಂತ ಹೇಳ್ಬೋದು. ಇವತ್ತು ವೃತ್ತಿಯಲ್ಲಿ ವಕೀಲರಾಗಿದ್ದರೂ ಕೂಡ ತಮ್ಮ ಫ್ರೀ ಟೈಮ್ ಮಾಡಿಕೊಂಡು ಅವರ ಹಿತ್ತಲ ಗಿಡ ಮದ್ದಲ್ಲ ಅಂತ ಏನು ಹೇಳ್ತಾರೆ. ಸೊ ಹಿತ್ತಲ ಗಿಡ ಮದ್ದಲ್ಲ ಅನ್ನೋದ್ರ ಬಗ್ಗೆ, ಮದ್ದು ಅನ್ನೋದ್ರ ಬಗ್ಗೆ ಈಗ ನಮಗೆ ಹಲವು ಗಿಡಗಳನ್ನು ತೋರಿಸಿದ್ರು, ಹಣ್ಣಿನ ಗಿಡಗಳು ತೋರಿಸಿದ್ರು, ಬೇರೆ ಬೇರೆ ದೇಶದ ಹಣ್ಣುಗಳ ಗಿಡಗಳನ್ನು ತೋರಿಸಿದ್ರು. ಅದೇ ರೀತಿಯ ಆ ಒಂದು ದೇಶೀಯ ತಳಿಯ ಏನು ಹಳ್ಳಿಕಾರದ ಏನು ಇದೆ ಅದು ಸಹ ಸಾಕಿದರೆ ಅದರ ಹಾಲು ಕೂಡ ಎಷ್ಟು ಮಟ್ಟಿಗೆ ಅಮೃತಕ್ಕೆ ಸಮಾನ ಅಂತ ಹೇಳ್ತಾರೆ.
ಹಳ್ಳಿಕಾರ.
ಸೊ ಹಿಂದೆ ಹಲವು ಹಣ್ಣಿನ ಗಿಡಗಳನ್ನು ನೋಡ್ಬೋದು. ಈಗಾಗಲೇ ಹೂವಾಗಿದ ಹಲವು ಗಿಡಗಳ ಬಗ್ಗೆ ಪರಿಚಯ ಮಾಡಿಕೊಟ್ರು. ಸೊ ನಂತರ ಹಣ್ಣಾದರೂ ಕೂಡ ಅವ್ರಿಗೆ ಬರ್ ಅವ್ರ ಹತ್ರ ಬಂದು ಹಣ್ಣುಗಳನ್ನು ತೋರಿಸುವ ಪ್ರಯತ್ನ, ಚಿಕ್ಕ ಪ್ರಯತ್ನ ಮಾಡ್ತೀನಿ. ಸೊ ನಿಮ್ಮ ಒಂದು ಪಯಣ ಸುಖಕರವಾಗಿರಲಿ, ಮತ್ತು ಜೊತೆಗೆ ಒಂದು ಆ, ಹಣ್ಣುಗಳನ್ನ ನೀವು ಮಾತ್ರ ತಗೊಳೋದಲ್ಲ, ನೀವು ಗಿಡ ಏನು ಪ್ರಾಣಿ ಪಕ್ಷಿಗಳಿಗೆ ಕೊಡ್ತಾ ಇದ್ದೀರಾ, ಅದು ಕೂಡ ಒಂದು ಕೆಲಸ ಮುಂದುವರಿಲಿ. ಹಾಗೆ ಆ, ಹಲವು ಜನ ಯುವಕರಿಗೆ ಸ್ಫೂರ್ತಿ ಆಗಲಿ ಅಂತೇಳಿ ಮೂಲಕ ಹೇಳಬಲ್ಲೆ. ಸೊ ನೀವು ಕೂಡ ಇಂಥ ಹಣ್ಣುಗಳನ್ನ ಚಿಕ್ಕ ಜಾಗದಲ್ಲೇ ಬೆಳಿಬೋದು ಅನ್ನೋದನ್ನ ಈ ನಾ ಇವಾಗ ನಾನು ಈ ಜಾಗಕ್ಕೆ ಬಂದು ಈ ನೋಡಿದಾಗ ನಮಗೆ ಪ್ರತಿಯೊಂದು ವಿಷಯಗಳು ಗೊತ್ತಾಯಿತು. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ. ಆ, ಜೊತೆಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನೀವು ಕೂಡ ಬೆಳಿಬೋದು. Thank you for watching Chandrasutha YouTube channel.